ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್. ಮೀಸಲಾತಿಗಾಗಿ ಭಕ್ತರಿಂದ ಜಯ ಮೃತ್ಯುಂಜಯ ಸ್ವಾಮೀಜಿಯವರಿಗೆ ತುಲಾಭಾರ ಸೇವೆ. ಲಿಂಗಾಯತ ಪಂಚಮಸಾಲಿ ಮಕ್ಕಳ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಉದ್ಯೋಗಕ್ಕಾಗಿ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದ ಚಳುವಳಿಗೆ ಭಕ್ತರಿಂದ ತುಲಾಭಾರ ಸೇವೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಬಾಲಗಬೋಳ್ ಗ್ರಾಮದ ಮೀಸಲಾತಿ ಹೋರಾಟಗಾರ ರಾಮಲಿಂಗ್ ಬೆಳವಿ ಕುಟುಂಬ ಪರಿವಾರದಿಂದ ಶ್ರೀಗಳಿಗೆ ತುಲಾಭಾರ ಸೇವೆ. ಭಕ್ತರು ಏನು ಹೇಳ್ತಾರೋ ಅದನ್ನು ಕೇಳ್ತೀನಿ ಎಂದ ಜಯ ಮೃತ್ಯುಂಜಯ ಸ್ವಾಮೀಜಿ. ಭಕ್ತರ ಭಕ್ತಿಯ ಶಕ್ತಿಯ ಬೆಂಬಲ ಜಯ ಮೃತ್ಯುಂಜಯ ಸ್ವಾಮೀಜಿಯವರಿಗೆ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಬೆಳಗುತ್ತಿದೆ ಮಾತು ಮಂಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ವಿಮಲ ಪರಂಜ್ಯೋತಿ ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ಪಣತೆಯೋಳು ಸವೆಯದ.
ವಿಜಯಾನಂದ್ ಕಾಶಪ್ಪನವ್ರ ವಿರುದ್ಧ ಪಂಚಮಸಾಲಿಗಳು ಗರಂ. ಕಾಶಪ್ಪನವ್ರ ಟೀಮ್ಗೆ ಶಾಕ್ ಕೊಡ್ತಾರ ಸ್ವಾಮೀಜಿ ಹಾಗೂ ಪಂಚಮಸಾಲಿ ಭಕ್ತ ಗಣ. ಭಕ್ತರು ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರಿಗೆ ಎಲ್ಲೆಡೆ ಬೆಂಬಲ ಬರಮಾಡಿಕೊಂಡು ಅವರನ್ನ ಸ್ವಾಗತಿಸಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Gokak.
ಶರಣಾರ್ಥಿಗಳು. ಏಪ್ರಿಲ್ 20 ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದಲ್ಲಿ ಪಂಚಮಸಾಲಿ ಸಮಾಜ ಬಾಂಧವರ ರಾಜ್ಯ ಮಟ್ಟದ ಸಭೆಯನ್ನು ಕರೆಯಲಾಗಿದೆ. ಇದುವರೆಗೂ ನಾನು ಏನು ಸಂಘಟನೆ ಮಾಡಿದ್ದೀನಿ, ಯಾವ ರೀತಿ ಸಮಾಜ ಕಟ್ಟಿದ್ದೀನಿ, ಅದೆಲ್ಲವನ್ನು ನೀವು ನೇರವಾಗಿ ನೋಡಿದ್ದೀರಿ, ಸಹಕಾರ ಕೊಟ್ಟಿದ್ದೀರಿ. ಈ ಮಹತ್ವದ ಸಭೆಗೆ ಪಂಚಮಸಾಲಿ ಸಮುದಾಯ, ಲಿಂಗಾಯತ ಗೌಡ, ಮಲೆಗೌಡ, ದೀಕ್ಷೆ ಲಿಂಗಾಯತ ಎಲ್ಲ ಸಮಾಜದ ಕಟ್ಟಕಡೆಯ ಬಡವನಿಂದ ಹಿಡಿದು ಸಹಕಾರ ಕೊಟ್ಟಂಥ ಸಮಾಜದ ಎಲ್ಲ ಭಾಗ್ಯವಂತರವರೆಗೂ ನೀವೆಲ್ಲರೂ ತಪ್ಪದೆ ಬರಬೇಕು. ನಮ್ಮ ಸಮಾಜದ ಎಲ್ಲ ಘಟಕಗಳು, ಜಿಲ್ಲಾ ಘಟಕ ಇರಲಿ, ರಾಜ್ಯ ಘಟಕ ಇರಲಿ, ರಾಷ್ಟ್ರೀಯ ಘಟಕ, ತಾಲೂಕು, ನಗರ, ಪಂಚಸೇನ, ಯುವ ಘಟಕ, ಮಹಿಳಾ ಘಟಕ, ಮುಖ್ಯವಾಗಿ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್, ನೌಕರ ಘಟಕ, ಎಲ್ಲ ಘಟಕದ ಪದಾಧಿಕಾರಿಗಳು ಬರಬೇಕು. ನಮ್ಮ ಮೇಲೆ ನಿಷ್ಠೆ ಇರುವ, ಶ್ರೀಪೀಠದ ಮೇಲೆ ಭಕ್ತಿ ಇರುವ ನಮ್ಮ ಸಮಾಜದ ಹಾಲಿ ಇರುವ ಅಥವಾ ಮಾಜಿ ಆಗಿರುವ MLA, MP, ವಿಧಾನ ಪರಿಷತ್ ಸದಸ್ಯರು, ಸಚಿವರು, ಗ್ರಾಮ ಪಂಚಾಯತ್ ಹಿಡಿದು ಮಂತ್ರಿವರೆಗೂ ಎಲ್ಲರೂ ಸಹ ತಪ್ಪದೆ ಆಗಮಿಸಬೇಕೆಂದು ಈ ಮೂಲಕವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.